Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ತಾಲೂಕಿನ ಬಿಜಿನಗರದ ಆದಿಚುಂಚನಗಿರಿ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ, ಸಮುದಾಯ ವೈದ್ಯಕೀಯ ವಿಭಾಗ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ನಾಗಮಂಗಲ ಇವರ ಸಹಯೋಗದೊಂದಿಗೆ ರಾಷ್ಟ್ರೀಯ ಪೋಷಣ ಅಭಿಯಾನ ಹಾಗೂ ಪೌಷ್ಟಿಕ ಆಹಾರ ಪ್ರದರ್ಶನ ಕಾರ್ಯಕ್ರಮವನ್ನು ಆದಿಚುಂಚನಗಿರಿ ಆಸ್ಪತ್ರೆ ಆವರಣದಲ್ಲಿ ಆಯೋಜನೆ ಮಾಡಲಾಯಿತು. ಗಣ್ಯರೊಂದಿಗೆ ವೇದಿಕೆ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಪ್ರೊಫೆಸರ್ ದೊಡ್ಡರಂಗೇಗೌಡ ಮಾತನಾಡಿ, ನಮ್ಮ ಕಾಲದಲ್ಲಿ ಆರೋಗ್ಯವನ್ನು ಸಮತಟ್ಟವಾಗಿ ಇಟ್ಟುಕೊಳ್ಳುತ್ತಿದ್ದರು. ಸಿರಿಧಾನ್ಯ ಮತ್ತು ರಾಗಿ ಮುದ್ದೆ ಪೌಷ್ಟಿಕಾಂಶದ ಆಹಾರ ಪದಾರ್ಥಗಳನ್ನು ಪಡೆಯುತ್ತಿದ್ದವು. ಪ್ರಸ್ತುತ ಪಿಜ್ಜಾ, ಬರ್ಗರ್, ಗೋಬಿ ಮಂಚೂರಿ, ಪಾನಿಪುರಿ ಎಂಬ ಆಮಿಷಕ್ಕೆ ಒಳಗಾಗಿ ಯುವ ಸಮುದಾಯ ಪೌಷ್ಟಿಕಾಂಶದ ಆಹಾರದ ಬಗ್ಗೆ ಅರಿವಿಲ್ಲದೆ ವರ್ತಿಸುತ್ತಿದೆ. ಈ ದಿನ ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ಆದಿಚುಂಚನಗಿರಿ ಆಸ್ಪತ್ರೆ ಆಯೋಜನೆ ಮಾಡಿರುವ ಪೌಷ್ಟಿಕಾಂಶದ ಈ ಕಾರ್ಯಕ್ರಮವು ಪ್ರಸ್ತುತ ದಿನದಲ್ಲಿ ಅರ್ಥಪೂರ್ಣವಾಗಿದೆ ಎಂದರು.
ಆ ಥರದ್ದೆಲ್ಲ ಈಗಿಲ್ಲ. ಜೋಳ ಇಲ್ಲ. ಇವತ್ತೇನಿದ್ರು ಆಧುನಿಕತೆಯ ಹೆಸರಲ್ಲಿ ಏನೇನೋ ಬಂದಿದೆ. ಆದರೆ ಇಲ್ಲಿ ಅಂಗನವಾಡಿಯ ಎಲ್ಲ ಅಕ್ಕರೆಯ ಕಾರ್ಯಕರ್ತೆಯರು ಪಿಜ್ಜಾ ಸಂಸ್ಕೃತಿಯನ್ನು ಬಿಟ್ಟು ಇಂಥ ಮೂಲ ಸೆಲೆಗಳಿಗೆ, ನಮ್ಮ ಮೂಲ ಸಂಸ್ಕೃತಿಯ ಧಾತುಗಳಿಗೆ ಅಂಟಿಕೊಂಡಿರ್ತಕ್ಕಂಥದ್ದು ಅಥವಾ ಅಂಟ್ಕೊಳ್ತಾ ಇರ್ತಕ್ಕಂಥದ್ದು ಮೆಚ್ಚಬೇಕಾದ ಸಂಗತಿ. ಅವರೆಲ್ಲರಿಗೂ ನನ್ನ ಅಭಿವಂದನೆಗಳನ್ನು. ತಾಯಂದಿರು ಮನಸ್ಸು ಮಾಡಬೇಕು, ಅಧ್ಯಾಪಕಿಯರು ಮನಸ್ಸು ಮಾಡಬೇಕು, ಮಕ್ಕಳ ಮನಸ್ಸನ್ನು ತಿದ್ದಬೇಕು. ಅದು ನಿಜವಾದ ಆಹಾರ ಅಲ್ಲ. ನಿಜವಾದ ಆಹಾರ ಎಂಥದ್ದು ಅನ್ನೋದನ್ನು ತಿಳಿ ಹೇಳೋದಿದೆಯಲ್ಲ, ಅದು ಆ ಮಕ್ಕಳ ಮನಸ್ಸಲ್ಲಿ ಕೂರಿಸ್ಬೇಕು. ಅದರಿಂದ ಏನು ಪ್ರಯೋಜನ? ಅದರಿಂದ ಆ ಥರದ ರಾಗಿ ರೊಟ್ಟಿನೋ, ಅಕ್ಕಿ ರೊಟ್ಟಿನೋ, ರಾಗಿ ಮುದ್ದೆನೋ, ಆ ಥರದನ್ನೆಲ್ಲನ ಮಕ್ಕಳಿಗೆ ರೂಢಿ ಮಾಡಬೇಕು. ಅಯ್ಯೋ, ಎಷ್ಟೋ ಮಕ್ಕಳು ಹಾಲನ್ನು ಕುಡಿಯೋದಿಲ್ಲ ನೋಡಿ, ಎಂಥ ದುರಂತ. ಆದ್ದರಿಂದ ಇಂಥ ದುರಂತಗಳನ್ನು ತಪ್ಪಿಸೋದಕ್ಕೆ ನೀವೇನೇ ನಿಜವಾದ ವಾಹಕಗಳು. ನೀವು ವೇಗವರ್ಧಕರುಗಳು ಕೂಡ. ನಿಮ್ಮಿಂದ ಸಂವಹನ ಸಾಧ್ಯ. ನೀವು ಮನಸ್ಸು ಮಾಡಿದರೆ ಒಂದು ಒಳ್ಳೆಯ ಸತ್ಪರಂಪರೆಯನ್ನು ಬೆಳೆಸೋದಕ್ಕೆ ಸಾಧ್ಯ. ಅಂಥ ಕಡೆಗೆ ಪೌಷ್ಟಿಕ ಆಹಾರಾಂಶಗಳನ್ನು ಮಕ್ಕಳಿಗೆ ಕೊಡೋದ್ರ ಮುಖಾಂತರವಾಗಿ ನೀವು ಒಂದು ರೀತಿಯಲ್ಲಿ ಮಕ್ಕಳಲ್ಲಿ ಕಾಯಕಲ್ಪವನ್ನು ಮಾಡ್ಬೋದು.
ಇದೇ ಸಂದರ್ಭದಲ್ಲಿ ನಾಗಮಂಗಲ ಮಕ್ಕಳ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಅಂಗನವಾಡಿ ಕಾರ್ಯಕರ್ತರು ನೂರಾರು ಬಗೆಯ ಪೌಷ್ಟಿಕಾಂಶದ ಪದಾರ್ಥಗಳನ್ನು ವೇದಿಕೆಯಲ್ಲಿ ಪ್ರದರ್ಶನಕ್ಕೆ ಇಡಲಾಯಿತು ಹಾಗೂ ಆದಿಚುಂಚನಗಿರಿ ಆಸ್ಪತ್ರೆ ವತಿಯಿಂದ ಹಲವು ಗರ್ಭಿಣಿ ಸ್ತ್ರೀಯರಿಗೆ ಸೀಮಂತ ಶಾಸ್ತ್ರವನ್ನು ಮಾಡಲಾಯಿತು ಮತ್ತು ಪುಟಾಣಿ ಮಕ್ಕಳಿಗೆ ಅನ್ನಪ್ರಾಶನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶಿವಕುಮಾರ್ ಮುಖ್ಯಸ್ಥರು, ಆದಿಚುಂಚನಗಿರಿ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ, ಡಾಕ್ಟರ್ ಎಂಎ ಶೇಖರ್ ಕುಲಪತಿಗಳು, ಉಪಕುಲಪತಿಗಳು ಆದಿಚುಂಚನಗಿರಿ ವಿಶ್ವವಿದ್ಯಾಲಯ, ಶ್ರೀ ಯೋಗೇಶ್ ಕಾರ್ಯಕ್ರಮ ಅನುಷ್ಠಾನಾಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಂಡ್ಯ, ಎಂಜಿ ಶಿವರಾಮು ಪ್ರಾಂಶುಪಾಲರು, ಆದಿಚುಂಚನಗಿರಿ ವೈದ್ಯಕೀಯ ಮಹಾವಿದ್ಯಾಲಯ, doctor Ravi, doctor C K Subbaraya, Umesh, Srikrishnamurthy, C D P O ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ನಾಗಮಂಗಲ ಹಾಗೂ ಆದಿಚುಂಚನಗಿರಿ ಆಸ್ಪತ್ರೆ ಸಿಬ್ಬಂದಿ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಂಗನವಾಡಿ ಕಾರ್ಯಕರ್ತರು, ಅಧಿಕಾರಿಗಳು, ಆದಿಚುಂಚನಗಿರಿ ಆಸ್ಪತ್ರೆಯ ಸಿಬ್ಬಂದಿ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಂಗನವಾಡಿ ಕಾರ್ಯಕರ್ತರು, ಅಧಿಕಾರಿಗಳು, ಅಧಿಕಾರಿಗಳ ವರ್ಗ ಭಾಗವಹಿಸಿದ್ದರು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.